ಭ್ರಾತೃತ್ವ ಸಂಗಮದ ವೇದಿಕೆ ಎಸ್ ಎನ್ ನಾರಾಯಣಸ್ವಾಮಿ ಅಭಿಮತ. ಬಂಗಾರಪೇಟೆ. ಧಾರ್ಮಿಕ ಕೇಂದ್ರಗಳು ಒಂದು ವರ್ಗ ಮತ್ತು ಸಮುದಾಯಕ್ಕೆ ಸೀಮಿತವಲ್ಲ, ಎಲ್ಲಾ ಜಾತಿ, ವರ್ಗ, ಸಮುದಾಯಗಳ ಆಧ್ಯಾತ್ಮಿಕ ಕೇಂದ್ರಗಳಾಗಿವೆ. ಧರ್ಮದ ಹೆಸರಿನಲ್ಲಿ ತಾರತಮ್ಯ ಧೋರಣೆ ಸಮಂಜಸವಲ್ಲ ಎಂದು ಶಾಸಕ ಎಸ್ ಎನ್ ನಾರಾಯಣಸ್ವಾಮಿ ಅಭಿಪ್ರಾಯಪಟ್ಟರು. ತಾಲ್ಲೂಕಿನ ಕಾಮಸಮುದ್ರ ಗ್ರಾಮದಲ್ಲಿ ಆಯೋಜಿಸಲಾಗಿದ್ದ ಶ್ರೀರಾಮ ಮಂದಿರ ಮತ್ತು ನೂತನ ವಿಗ್ರಹಗಳ ಪ್ರತಿಷ್ಠಾಪನಾ ಕುಂಭಾಭಿಷೇಕ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿ,
ದೇಶ ವಿವಿಧತೆಯಲ್ಲಿ ಏಕತೆ ಹೊಂದಿದ್ದು ಜಾತ್ಯತೀತ ರಾಷ್ಟ್ರವಾಗಿದೆ. ಧಾರ್ಮಿಕ ಕೇಂದ್ರಗಳಾದ ಮಂದಿರ, ಮಸೀದಿ, ಚರ್ಚ್ಗಳು ಒಂದು ಸಮುದಾಯಕ್ಕೆ ಸೀಮಿತವಾಗಬಾರದು ಎಂದರು. ಧಾರ್ಮಿಕ ಭ್ರಾತೃತ್ವದ ಸಂಗಮದ ವೇದಿಕೆ ಕಾಮಸಮುದ್ರ ಭಾಗದಲ್ಲಿ ಸುಮಾರು 800 ವರ್ಷಗಳ ಐತಿಹಾಸಿಕ ಪ್ರಸಿದ್ಧವಾದ ಶ್ರೀರಾಮನ ದೇವಸ್ಥಾನ ಶಿಥಿಲಗೊಂಡ ಕಾರಣ ಈ ಭಾಗದ ಮುಖಂಡರು ಮತ್ತು ಸಾರ್ವಜನಿಕ ಸಹಕಾರದೊಂದಿಗೆ ದೇವಸ್ಥಾನವನ್ನು ಪುನರ್ನವೀಕರಿಸಲಾಗಿದ್ದು ನೂತನ ವಿಗ್ರಹಗಳನ್ನು ಪ್ರತಿಷ್ಠಾಪಿಸಲಾಗಿದೆ. ಇಂದಿನ ಕಾರ್ಯಕ್ರಮದಲ್ಲಿ ಧಾರ್ಮಿಕ ಭ್ರಾತೃತ್ವ ಸಂಗಮಕ್ಕೆ ಸಾಕ್ಷಿಯಾಗಿದ್ದು ಎಲ್ಲಾ ಧರ್ಮದ ಮುಖಂಡರು ಭಾಗವಹಿಸಿರುವುದು ಸಂತಸ ತಂದಿದೆ ಎಂದರು.
ಈ ಎಲ್ಲ ಭಕ್ತಾದಿಗಳು ಮನವಿ ಮಾಡಿದ್ರು, ಸರ್ ರಾಮ ಮಂದಿರ ಶಿಥಿಲವಾಗಿದೆ, ಜೀರ್ಣೋದ್ಧಾರ ಮಾಡಬೇಕು ಅಂತ. ಆಗ ನಾನು ಕೂಡ ಅವರ ಕೈ ಜೋಡಿಸಿ ನನ್ನೊಟ್ಟಿಗೆ ಭಕ್ತಾದಿಗಳಾಗಿರ್ತಕ್ಕಂಥ ಕುಟ್ಟಿ ಆಗ್ಬೋದು, JCB ನಾರಾಯಣಪ್ಪಣ್ಣ ಆಗ್ಬೋದು, ಎಲ್ಲ ಮುಖಂಡರು ಕೂಡ ಕೈ ಜೋಡಿಸಿ ಇವತ್ತು ಒಳ್ಳೆ ಹೃದಯ ಭಾಗದಲ್ಲಿ, ಕಾಮಸಮುದ್ರ ಹೃದಯ ಭಾಗದಲ್ಲಿ ಇವತ್ತು ಒಳ್ಳೆ ರಾಮನ ನಿರ್ಮಾಣ ಮಾಡಿ ಶ್ರೀರಾಮ, ಆಂಜನೇಯ, ಸೀತಾದೇವಿ ಜೊತೆಗೆ ಕಲಿಯುಗ ದೇವರು ನಮ್ಮೆಲ್ಲರ ಸಾಯಿಬಾಬಾ, ಸಾಯಿಬಾಬಾ ದೇವರನ್ನು ಕೂಡ ಪ್ರತಿಷ್ಠಾಪನೆ ಮಾಡೋದ್ರ ಮುಖಾಂತರ ಶಾಂತಿ ನೆಮ್ಮದಿಯನ್ನು ನೆಲೆಸಬೇಕು ಅಂತೇಳಿ ಕಾಮಸಮುದ್ರ ಹೋಬಳಿ ಮತ್ತು ಈ ಎಲ್ಲ ಪಂಚಾಯತಿಗಳು ಕೂಡ ಶಾಂತವಾಗಿರಲಿ ಅಂತೇಳಿ ವಿಶೇಷವಾಗಿ ಇನ್ನೇನು ಶ್ರೀರಾಮನವಮಿ 2 ದಿವಸ ಇದೆ. ಆ ಶ್ರೀರಾಮನವಮಿಯ ಮೊದಲೇ ಆ ಶ್ರೀರಾಮನ ಪಟ್ಟಾಭಿಷೇಕ ಆಗಿರ್ತಕ್ಕಂಥದ್ದು ಬಹಳ ವಿಶೇಷ ಅಂತ ನಾನಾದರೂ ಭಾವಿಸ್ತೇನೆ. ಬಂಧುಗಳೇ, ಇವತ್ತು ಮುಸ್ಲಿಂ ಯುವಕರು, ಕ್ರಿಶ್ಚಿಯನ್ ಅವರು, ಎಲ್ಲ ಜಾತಿಯವರು, ಇಲ್ಲಿ ಯಾವ ಒಂದು ಜಾತಿ ಇಲ್ಲ, ಇಲ್ಲಿ ಎಲ್ಲ ಜಾತಿಯವರು ಸೇರ್ಕೊಂಡು ವಿಶೇಷವಾಗಿ ಈ ಕಾರ್ಯವನ್ನು ಮಾಡ್ತಾ ಇದ್ದಾರಲ್ಲ, ಇದು ವಿಶೇಷ. ಭಾರತ ದೇಶದಲ್ಲಿ ಯಾವುದೇ ಮಸೀದಿ, ಯಾವುದೇ ಚರ್ಚು, ಯಾವುದೇ ದೇವಸ್ಥಾನ ಕೇವಲ ಒಂದು ಜಾತಿಗೆ ಸೀಮಿತ ಆಗೋದಿಲ್ಲ. ಭಾರತ ದೇಶ ಜಾತ್ಯತೀತ ರಾಷ್ಟ್ರ. ಹೀಗಾಗಿ ಎಲ್ಲ ಜಾತಿಯವರ ಸಂಗಮವಾಗಿ ಇಂಥ ಒಳ್ಳೆ ಕಾರ್ಯಗಳನ್ನು ಮಾಡ್ತಕ್ಕಂಥದ್ದು ಬಹಳ ವಿಶೇಷ ಅಂತ ನಾನಾದರೂ ಭಾವಿಸ್ತೇನೆ.
ನಮ್ಗಾದ್ರೂ ಈ ಕಾಮಸಮುದ್ರ ಗ್ರಾಮವನ್ನ, ಈ ಪಂಚಾಯಿತಿಯನ್ನ, ಈ ಭಾಗದ ಪ್ರದೇಶಗಳನ್ನ ಅಭಿವೃದ್ಧಿ ಮಾಡಬೇಕು, ಇಲ್ಲಿಂದ ತಮಿಳುನಾಡಿಗೆ ಸಂಪರ್ಕವನ್ನು ಕೊಟ್ಟು ಹೆಚ್ಚಿಗೆ ವ್ಯಾಪಾರ ಮಾಡುವಂತ ಕೆಲಸವನ್ನು ಮಾಡಬೇಕು ಅಂತೇಳಿ ನಿಮ್ಗೆ ಗೊತ್ತಿದೆ. ಕಳೆದ 12 ವರ್ಷಗಳಲ್ಲಿ ಮಾಡ್ತಾ ಬರ್ತಾ ಇದೆ. ಇವತ್ತು ನಿಮ್ಮನ್ನು ನೋಡಿ, ಈ ರಸ್ತೆ ಒಂದು ವೇಳೆ ಮಳೆ ಬಂದಿದ್ರೆ.